ಚೆನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತುಳಿತ ಪ್ರಕರಣ ಹಾಸನದ ಭೂಮಿ ನೆನೆದು ತಂದೆ ಲಕ್ಷ್ಮಣ್ ಕಣ್ಣೀರ್ ಹಾಕಿದ್ದಾರೆ ಮಗ ಒಂದೇ ಒಂದು ದಿನ ದೇವರ ಪೂಜೆ ಮಾಡಲಿಲ್ಲ ದೇವರ ಪೂಜೆ ಬದಲು ತಂದೆ ತಾಯಿಗೆ ಮೂರು ಸುತ್ತು ಹಾಕ್ತಾ ಇದ್ದ ನಮ್ಮನ್ನ ನಿಲ್ಲಿಸಿ ಕೈ ಮುಗಿದು ನಮಸ್ಕಾರ ಮಾಡಿ ಕೆಲಸ ಪ್ರಾರಂಭಿಸ್ತಾ ಇದ್ದ ಅದಕ್ಕೋಸ್ಕರ ಶವದ ಮೇಲೂ ಪೂಜೆ ಮಾಡಿಸ್ಲಿಲ್ಲ ಹಾರ ತುರಾಯಿಗಳನ್ನ ಶರೀರಕ್ಕೆ ಹಾಕಿಸೋಕ್ ಬಿಡ್ಲಿಲ್ಲ ಅವನು ಹೇಗಿದ್ದ ಹಾಗೆಯೇ ಅವನನ್ನ ಕಳಿಸ್ಕೊಟ್ಟಿದ್ದೇವೆ ಮಗನನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ ಟಿಡಿ ಲಕ್ಷ್ಮಣ್ ಬೇಲೂರು ತಾಲೂಕಿನ ಕುಪ್ಪಗೋಡಿನಲ್ಲಿ ತಂದೆ ಲಕ್ಷ್ಮಣ್ ಈ ರೀತಿಯಾಗಿ ಮಗನನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ ನನ್ನನ್ನು ಸುತ್ತಾಕಿ ಬಟ್ಟೆ ಹಾಕಿನ ಹೋಗ್ತಿದ್ದ ಸ್ನಾನ ಹತ್ತಕ್ಷಣ ಬಂದ್ಬಿಟ್ಟು ಚವಲ್ ಕಟ್ಟಿ ಬಂದ್ಬಿಟ್ಟು ಸುತ್ತಾಕಿ ಆಮೇಲೆ ಬಟ್ಟೆ ಹಾಕಿನ ಹೋಗ್ತಿದ್ದ ಪೂಜೆ ಒಂದು ಉದ್ಗಡ್ಗೆ ಹಚ್ತಿರ್ಲಿಲ್ಲ ಒಂದು ಪೂಜೆ ಮಾಡ್ತಿರ್ಲಿಲ್ಲ ಆದರೆ ಅವನು ಅದು ಕೆಲಸ ಮಾಡ್ತಿದ್ದಿದ್ವು ಸ್ನಾನ ಆದ ತಕ್ಷಣ ಬಂದ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಅಪ್ಪ ಅವನು ಸುತ್ತ ಹಾಕಿ ಬಿಟ್ಟು ಸುತ್ತ್ಬಿಟ್ಟು ಹೇಳ್ತಾ ಇರಲಿಲ್ಲ ಆಮೇಲೆ ಹೋಗಿ ಬಟ್ಟೆ ಹಾಕಂತಿದ್ದೆ ಒಂದು ಹಬ್ಬ ಮಾಡಿರಾಗ್ಲಿ ಒಂದು ಮಾಡಿರಾಗ್ಲಿ ಒಂದು ಪೂಜೆ ಎಲ್ಲ ಮಾಡ್ತಾ ಇರಲಿಲ್ಲ ಅದಕ್ಕೋಸ್ಕರನೇ ನಾನು ಮೊನ್ನೆ ಆ ಥರನೇ ಅವನಿಗೆ ಕಳ್ಸಿ ಕೊಟ್ಟೆ ನಾನು ಇಲ್ಲಿ ಯಾರಿಗಾರು ಕೇಳಿ ನೋಡಿ ಅವನು ಇಲ್ಲಿ ಹುಟ್ಟಿದ ಊರಿಂದ ಹಿಡ್ಕಂಡು ಹೋದ್ರಿಗೆ ಒಂದೇ ಒಂದು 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 ಪಿನ್ನಷ್ಟು ಯಾರಿಗಾರು ತಿರುಗಿ ಹೇಳಿದ್ದಾನೆ ಅಥವಾ ಏನಾದ್ರು ಮಾಡಿದಾರೆ ಯಾರ ಜೊತೆ ಸೇರಿದ್ದಾನೆ ಅಂತ ಕೇಳಿ ಇಲ್ಲ ಆ ಥರ ಹುಡುಗರಿದ್ದರೆ ನಾವು ಈ ಥರ ದುಃಖ ಪಡಬೇಕಾದ ಪರಿಸ್ಥಿತಿ ಇರಲಿಲ್ಲ ಒಂದೇ ಒಂದು ದಿವಸ ನಮಗೆ ಹೇಳ್ದೇಳೆ ಕೇಳ್ದೇಳೆ ಏನು ಕೆಲಸನೂ ಮಾಡ್ದಾನಲ್ಲ ಹೋಗಿ ಎಲ್ಲ ತೋರ್ತಿದ್ದೀರಲ್ಲ ಲೈವಲ್ಲಿ ಅವನು ಅವನಿಗೆ ಯಾವ ಥರ ಮನೆ ಕಟ್ಟಿ ಅವ್ರಿಗೆ ಹೆಂಗಬೇಕು ಅವ್ನು ವಾಲ್ ವಾಲಿಗೂ ಫಿಲಮ್ ಥಿಯೇಟ್ರಲ್ಲಿ ಬರಿತಲ್ಲ ಆರ್ಟಿಸ್ಟ್ ಕರ್ಕೊಂಡೋಗಿ ಅವ್ನ ರೂಮಿಗೆ ಆರ್ಟಿಸ್ಟ್ ಮಾಡಿಸಿ ಅವನ್ ಹೆಂಗಿರ್ಬೇಕು ಹಂಗೆ ಮನೆ ಕಟ್ಸಿಟ್ಟಿದ ಮಲಗಿದ್ರು ಅವನ್ ಏನ್ ಇಷ್ಟ ಅಂತ ಅವನ್ ಅವನ್ ಅವನಿಗೆ ಮಾಡಿಟ್ಟಿರೋದ್ ಅವನ್ ರೂಮ್ ಆಗಿ ನೋಡ್ಬಿಟ್ರೆ ಹೆಂಗೆ ಆ ಮನೆಗೆ ಹೋಗ್ಬೇಕು ಅಂತ ಆಗ್ತಾ ಇಲ್ಲ ನೈ ಆ ಮನೆಗೆ ಹೆಂಗ್ ಹೋಗ್ಬೇಕು ಅಂತ ಆಗ್ತಾ ಇಲ್ಲ ನನಗೆ